ರಾಜಕಾರಣದಲ್ಲೇ ಬದಲಾವಣೆಯಾಗಬೇಕು, ಕರ್ನಾಟಕದಲ್ಲಿ ಸಕಾರಾತ್ಮಕ ವಾತಾವರಣ ಸೃಷ್ಟಿಯಾಗಬೇಕು, ಪ್ರಜೆಗಳ ಕೈಗೆ ಅಧಿಕಾರದ ರಿಮೋಟ್ ಕೊಡಿ, ಕಾರ್ಮಿಕರ ರೀತಿ ಜನರ ಕೆಲಸ ಮಾಡುವಂತಹ ಪ್ರಜಾಕಾರಣಿಗಳು ಬೇಕು ಅಂತ ದೊಡ್ಡ ಕನಸು ಕಂಡ ಉಪೇಂದ್ರ ಅವ್ರಿಗೆ ಆರಂಭದಲ್ಲೇ ವಿಘ್ನವಾಗಿದೆ. ಉಪೇಂದ್ರ ಸಿನಿಮಾದ ಆರಂಭ ಇದ್ದ ಹಾಗೆ ಇದೆಯಲ್ಲ ಅಂತ ಎಲ್ರಿಗೂ ಅನ್ನಿಸ್ತಾ ಇದ್ರು ಅದು ಇದ್ದ ಹಾಗೆ ಇಲ್ಲ, ನೀವ್ ಅನ್ಕೊಂಡ ಹಾಗೆ ಇಲ್ಲ. ಇನ್ನು ರಾಜಕಾರಣದಲ್ಲೂ ಕೂಡ ಉಪ್ಪಿ ಅನ್ಕೊಂಡಂತೆ ಆಗ್ತಾ ಇಲ್ಲ. ಅದಕ್ಕೆ ಕಾರಣ ಏನು? ಉಪೇಂದ್ರ ಅವರ ರಾಜಕೀಯ ಭವಿಷ್ಯದ ಬಗ್ಗೆ ಜಾತಕ ಏನ್ ಹೇಳತ್ತೆ ತಿಳ್ಕೊಳ್ಳೋಣ ಬನ್ನಿ. ಉಪೇಂದ್ರ ಅವರ ಜನ್ಮ ದಿನಾಂಕ 18/9/1968, ಪುಷ್ಯ ನಕ್ಷತ್ರ ಮೂರನೇ ಪಾದ, ಕರ್ಕಾಟಕ ರಾಶಿ, ವೃಶ್ಚಿಕ ಲಗ್ನ. ಜನಿಸುವ ವೇಳೆಯಲ್ಲಿ ಶನಿ ಮಹರ್ದಶೆ 9 ವರ್ಷ ಬಾಕಿ ಇತ್ತು. ಅಂದಹಾಗೆ ಇವರ ಜನ್ಮ ಜಾತಕದಲ್ಲಿ ಮೇಷರಾಶಿಯಲ್ಲಿ ಶನಿ ಸ್ಥಿತನಾಗಿದ್ದು ವಿಪರೀತ ದುರ್ಬಲವಾಗಿದೆ. ಜಾತಕದ ಪ್ರಕಾರ ಉಪೇಂದ್ರ ವಿಪರೀತಿನ ಶಿಸ್ತಿನ ಮನುಷ್ಯ. ಅಂದ್ಕೊಂಡದ್ದು ಯಥಾವತ್ತಾಗಿ ಜಾರಿಯಾಗುವವರೆಗೆ ಪಟ್ಟು ಬಿಡುವ ಪೈಕಿ ಅಲ್ಲ. ಬುದ್ಧಿ ಪೊಲೀಸರಂತೆ, ಎದುರು ಇರೋ ವ್ಯಕ್ತಿಯ ಮೈಂಡ್ ರೀಡಿಂಗ್ ಮಾಡಬಲ್ಲ ಶಕ್ತಿ ಇರತ್ತೆ, ಆದ್ರೆ ಆಲೋಚನೆ ಮಾಡೋದು ಕಡಿಮೆ. ಅವಸರದಲ್ಲಿ ಕಾರ್ಯ ಜಾರಿಗೆ ನಿಂತು ಬಿಡ್ತಾರೆ. ಇವರ ಜಾತಕದಲ್ಲಿ ರವಿ ಬುಧ ನಿಪುಣ ಯೋಗ ಇದೆ. ಇಂಥವ್ರು ಒಳ್ಳೆ ನಾಯಕರಾಗ್ತಾರೆ. ಮಾತಿನ ವಿಚಾರದಲ್ಲಿ ಹಿಡಿತಾ ಇರತ್ತೆ. ಆದ್ರೆ ಜನ್ಮ ಸಮಯದಲ್ಲಿ ದುರ್ಬಲನಾಗಿರುವ ಶನಿ ಇವರಿಗೆ ಯಾವ್ದ್ರಲ್ಲೂ ಸ್ಪಷ್ಟತೆ ಕೊಡೋದಿಲ್ಲ. ಎಲ್ಲಾ ವಿಚಾರದಲ್ಲೂ ಹಲವು ದೃಷ್ಟಿಕೋನವನ್ನ ಕಣ್ಣೆದುರು ತಂದು ಗೊಂದಲಕ್ಕೆ ಕಾರಣವಾಗತ್ತೆ. ಇನ್ನು ಉಪೇಂದ್ರ ಅವರು ರಾಜಕೀಯಕ್ಕೆ ಬಂದದ್ದೇ ತಪ್ಪಲ್ಲ, ಆದ್ರೆ ಹೊಸ ಪಕ್ಷ ಕಟ್ತೀನಿ ಅಂತ ಹೊರಟದ್ದು ಸರಿಯಾದ ನಿರ್ಧಾರ ಅಲ್ಲ ಅಂತ ಹೇಳುತ್ತೆ ಅವರ ಜಾತಕ. ಇದು ಅವ್ರಿಗೆ ಉತ್ತಮ ಸಮಯ. ಅವರೇನಾದ್ರೂ ಒಂದು ಸಿನಿಮಾ ಮಾಡಿದ್ರೆ ಅದು ಭಾರಿ ಹಿಟ್ಟಾಗಿ ಇನ್ 10 ವರ್ಷಗಳ ಕಾಲ ಬೇಡಿಕೆಯಲ್ಲಿ ಇರ್ತಾ ಇದ್ರು. ಅಗಾಧವಾಗಿ ಹೆಸರು, ಕೀರ್ತಿ, ಹಣ ಎಲ್ಲಾ ಸಂಪಾದನೆ ಆಗ್ತಾ ಇತ್ತು. ಹಾಗಂತ ಉಪೇಂದ್ರ ಅವ್ರಿಗೆ ರಾಜಕೀಯದಲ್ಲಿ ಭವಿಷ್ಯ ಇಲ್ಲ ಅಂತ ಅಲ್ಲ. ಈತ ಖಂಡಿತ ಶಾಸಕರಾಗಿ ಆಗ್ತಾರೆ, ವಿಧಾನ ಪರಿಷತ್ ಸದಸ್ಯರಾಗಿ ಆದ್ರೂ ಸೇವೆ ಮಾಡ್ತಾರೆ, ಮಂತ್ರಿ ಆಗುವ ಅವಕಾಶ ಸಹ ಇವರಿಗಿದ್ಯಂತೆ. ಆದ್ರೆ ಸ್ವಂತ ಪಕ್ಷ ಮಾಡಿದ್ರೆ ಇವ್ರ ಮೇಲೆ ಸರ್ವಾಧಿಕಾರಿ ಎಂಬ ಆರೋಪ ಬರುತ್ತೆ. ಯಾಕಂದ್ರೆ ತಾನು ಕೈಗೊಂಡ ನಿರ್ಣಯದಿಂದ ಹಿಂತೆಗೆಯುವ ಆಸಾಮಿ ಅಲ್ಲ. ಜೊತೆಗೆ ಇವರ ಶಿಸ್ತಿನೊಂದಿಗೆ ಹೆಣಗೋದು ಅಷ್ಟು ಸಲೀಸಲ್ಲ. ಇನ್ನು ಚಿತ್ರರಂಗದಲ್ಲಿ ಅನಂತ್ನಾಗ್ ಅವರು ಹೇಗೆ ಸರ್ಕಾರದಲ್ಲಿ ಸಚಿವರಾಗಿದ್ರು ಅದೇ ರೀತಿ ಉಪೇಂದ್ರರನ್ನ ಸಹ ಮುಂದೊಂದು ದಿನ ನಾವೆಲ್ಲ ಸಚಿವರಾಗಿ ನೋಡಿದ್ರೆ ಆಶ್ಚರ್ಯ ಇಲ್ಲ. ಆದ್ರೆ ಉಪೇಂದ್ರರು ಈಗ ಕೈಗೊಳ್ಳುವ ತೀರ್ಮಾನದ ಮೇಲೆ ಭವಿಷ್ಯ ನಿಂತಿದೆ. ನಾನು ಸ್ವಂತ ಪಕ್ಷ ಕಟ್ಟೆ ಕಟ್ತೀನಿ ಅಂತ ಹೊರಟ್ರೆ ಗುಡ್ಡಕ್ಕೆ ಕಲ್ಲು ಹೊಟ್ಟಂತೆ ಆಗತ್ತೆ. ಆದ್ರೆ ಯಾವ್ದಾದ್ರೂ ಒಂದು ರಾಜಕೀಯ ಪಕ್ಷಕ್ಕೆ, ಅದ್ರಲ್ಲೂ ಒಂದಷ್ಟು ಶಿಸ್ತು ಸಂಘಟನೆ ಇರುವ ಪಕ್ಷಕ್ಕೆ ಸೇರ್ಕೊಂಡ್ರೆ ಒಳ್ಳೆ ಭವಿಷ್ಯ ಇರತ್ತಂತೆ. ಇನ್ನು ಉಪೇಂದ್ರರ ಜಾತಕದ ಪ್ರಕಾರ ಇತಿಹಾಸದಲ್ಲಿ ಅವರ ಹೆಸರು ಚಿರಸ್ಥಾಯಿಯಾಗಿ ಉಳಿಯತ್ತೆ. ಈ ವ್ಯಕ್ತಿ ಸಾಂಸಾರಿಕ ಜೀವನದ ಬಗ್ಗೆ ಹೆಚ್ಚಿನ ಕಾಳಜಿ ತೋರುವ ಅಗತ್ಯ ಇದೆ. ಕುಟುಂಬಕ್ಕೆ ಹೆಚ್ಚಿನ ಗಮನ ಕೊಡದೆ ಇದ್ರೆ ಪರಿಸ್ಥಿತಿ ಬಿಗಡಾಯಿಸಿ ಇಲ್ಲದ ಸುದ್ದಿಗೆ ಕಾರಣವಾಗತ್ತೆ. ವಿಪರೀತಕ್ಕೆ ಹೋಗಿ ಗಂಡ ಹೆಂಡತಿಯನ್ನ ಬೇರ್ಪಡಿಸೋ ಮಟ್ಟದವರೆಗೆ ತಲುಪುತ್ತೆ ಅಂತ ಹೇಳುತ್ತೆ ಉಪೇಂದ್ರ ಅವರ ಜಾತಕ.